ಬಂದಾಳಮ್ಮ ಬಂದಾಳು ಜಗನ್ಮಾತೆ ಮಾಯಮ್ಮ.
ನಿಧಾನ ನಿಧಾನ.
ಈಗ ಒಳ್ಳೆ ಹಂದಿ ಫ್ರೈ ರೆಡಿ ಆಗುತ್ತೆ. ಈಗ ಕಸ್ತೂರಿ ಮೇಥಿ ಎಣ್ಣೆ ಹಾಕಿ ಮೊದಲೇ ಫ್ರೈ ಮಾಡಿದ್ರೆ ಅಣ್ಣ. ಈಗ ಅಣ್ಣ ಏನಿದು?
ಬೋಟಿ ಗೊಜ್ಜು.
ಬೋಟಿ ಗೊಜ್ಜು ಹಂದಿ ರೆಡಿನಾ?
ಹೌದು, ನೀವು ಒಂದು ಪೀಸ್ ಟೇಸ್ಟ್ ನೋಡ್ತೀರಿ ಸರ್, ಖಂಡಿತವಾಗ್ಲೂ ಸೂಪರ್ ರೆಡಿ ಆಗಿದೆ ಪೋರ್ಕ್ ಫ್ರೈ.
ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಇಟ್ಟಂ ಬಿಟ್ಟಂ ಕೆಟ್ಟಂ.
ಇದನ್ನ ನೋಡಿದ ಮೇಲೆ ನಾನು ಹೇಳ್ತೀನಿ ಅಂದಾಜಲ್ಲಿ ಏನೇನ್ ಹಾಕಿದ್ದಾರೆ ಅಂತ.
ಹೇಳ್ಬೋದು.
ಫಸ್ಟು ಈರುಳ್ಳಿ ಬೆಳ್ಳುಳ್ಳಿಲಿ ಒಗ್ಗರಣೆ ಹಾಕಿದ್ದಾರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈರುಳ್ಳಿ ಹಾಕಿ ಒಗ್ಗರಣೆ ಹಾಕಿರ್ತಾರೆ.
ಸೂಪರ್, ಹಂಡ್ರೆಡ್ ಪರ್ಸೆಂಟ್ ಓಕೆ.
ಆಮೇಲೆ ಈ ಮಾಂಸ ಹಾಕಿರ್ತಾರೆ.
ಹೌದು.
ಆಮೇಲೆ ಅದನ್ನೊಂಚೂರು ಕಲಸಿದ ಮೇಲೆ ಉಪ್ಪು ಹಾಕಿರ್ತಾರೆ, ಅರಿಶಿನ ಪುಡಿ ಹಾಕಿರ್ತಾರೆ, ಖಾರದ ಪುಡಿ ಹಾಕಿರ್ತಾರೆ, ಕೊತ್ತಂಬರಿ ಸೊಪ್ಪು ಹಾಕಿರ್ತಾರೆ, ಪುದೀನ ಸೊಪ್ಪು ಹಾಕಿರ್ತಾರೆ.
ಹೌದು. ಹೌದು. ಹೌದು.
ಸೊ ಒಂಚೂರು ನೀರ್ ಹಾಕಿ ಹಿಂಗ್ ಬಿಟ್ಟಿರ್ತಾರೆ.
ಹೌದು.
ಆಮೇಲೆ ತೆಂಗಿನಕಾಯಿ ಏನೋ ಮಸಾಲೆ ರುಬ್ಬಿ ಆಮೇಲೆ ಹಾಕ್ತಾರೆ ಸ್ವಲ್ಪ ಬೆಂದ್ಮೇಲೆ.
ಹೌದು, ಸೂಪರ್. ಇಷ್ಟೇ ಇಂಗು ತೆಂಗು ಹಾಕಿದ್ರೆ ನಮ್ಮ ಮನೆ ಮಂಗಿನವೇ ಸಾರ ಚೆನ್ನಾಗಿ ಮಾಡ್ತಾಳೆ ಅನ್ನೋ ತರ.
ಆಕ್ಚುಲಿ ಸವಿತಾ ಮಿಲಿಟರಿ ಹೋಟ್ಲ್ ಅಂತ ಒಂದು ಇಕ್ಬೋದು ಇವಳು.
ಆದ್ರೆ ಅವ್ರು ತಿನ್ನಲ್ಲ,
ಮಾಡ್ತಾರಲ್ಲ,
ಸಾಕು.
ಈಗ ಇಪ್ಪತ್ತೈದು ಕೆಜಿ ಮರಿ ಬೈತಾ ಇದೆ ಅಣ್ಣ. ಈಗ ಇದು ಎಷ್ಟು ಜನಕ್ಕೆ ಆಗುತ್ತೆ ಇದು?
ಒಂದ ಮುನ್ನೂರು ಜನ.
ಮುನ್ನೂರು ಜನಕ್ಕೆ ಇಪ್ಪತ್ತೈದು ಕೆಜಿ?
ಹೌದು.
ಒಬ್ಬೊಬ್ಬನಿಗೆ ಅರ್ಧ ಕೆಜಿ ಹಾಕಲ್ರು?
ಏ ಹಾಕ್ಬಿಡ್ತಾರೆ.
ಹಾಂ,
ದಕ್ಷಕೊಳ್ಳೋ ಕೆಪಾಸಿಟಿ ಬೇಕಲ್ಲ, ಅದಕ್ಕೋಸ್ಕರ.
ಆ ಕೆಪಾಸಿಟಿ ಇರಲ್ಲ ಅಣ್ಣ. ಅರ್ಧ ಕೆಜಿ ತಿನ್ನಕ್ಕಾಗಲ್ಲ.
ತಿಂತಾರೆ, ತಿನ್ನಾರ ಅವರೇ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ,
ಅದು ಸರಿಯಾದ ಕ್ರಮ ಅಲ್ಲ.
ಅಲ್ಲ, ಅಷ್ಟು ತಿನ್ನಲೂಬಾರ್ದು.
ಅಷ್ಟು ತಿನ್ನಲೂಬಾರ್ದು. ಈಗ ನೀವು ಆರೋಗ್ಯ ಕಾಪಾಡ್ಲಿ ಅಂತ ಇಷ್ಟೆಲ್ಲ ವಿಚಾರ ಹೇಳ್ಬಿಟ್ಟು ಅಜೀರ್ಣ ಯಾಕೆ ಮಾಡಿಸ್ಬೇಕು? ಹಂಗಾಗಿ ಅರ್ಧ ಕೆಜಿ ತಿನ್ನಬಾರ್ದು,
ಅಷ್ಟೇ. ಎಷ್ಟು ಹಾಂ ಹಾಂ.
ಕಾಲು ಕೆಜಿಗಿಂತ ಕಮ್ಮಿ ತಿನ್ಬೇಕು. ಇದು ಇನ್ನೂರು ಜನ ಮುನ್ನೂರು ಜನ,
ಇನ್ನೂರು ಮುನ್ನೂರು ಜನಕ್ಕೆ ರೆಡಿ ಆಗ್ತಾ ಇದೆ ಈಗ. ಈಗ ಇದು ರೆಡಿನ ಇದು?
ಇದು ಇನ್ನು ಮಸಾಲೆ ಮಸಾಲೆ ಹುಯ್ಬೇಕಲ್ಲ, ಮಸಾಲೆ
ಮಸಾಲೆ ಹಾಕಿದ್ರೆ ಎಷ್ಟು ಗಮ್ ಅಂತ ಇದೆ.
ಮಸಾಲೆ ರುಬ್ಬಕ್ ಹೋಗಿರೋರೆ ಬಂದಿಲ್ಲ ಇನ್ನು.
ಹೆಂಗ್ ರುಬ್ತೀರ ಇಲ್ಲಿ?
ಅಲ್ಲಿ ಗ್ರೈಂಡರ್ ಅಲ್ಲಿ ನಾಗಮಂಗ್ಲಕ್ಕೆ ಹೋಗಿ ರುಬ್ಬಿಸ್ಕೊಂಬ ರುಬ್ಬಿಸ್ಕೊಂಡ್ ಬರ್ತಾರೆ.
ಓ, ಟೌನ್ಗೆ ಹೋಗ್ತಾರೆ. ನೀವು ಇಲ್ಲಿ ಹಳೆ ಕಲ್ಲು ಆಡ್ಸಲ್ಲ. ಆಮೇಲೆ ಅಲ್ಲಿ ಬಿಸಿಲು ಕಾಯಿಸ್ತಾ ಇಲ್ಲ ಮುದ್ದೆಗೆ.
ಇದು ಮುದ್ದೆಗೆ. ಸ್ನಾನ ಎಲ್ಲ ಆಗಿದೆ ಬೆಳಗ್ಗೆ ಎಲ್ಲಾರ್ದು.
ಈಗ ಇದಕ್ಕೆ ಮಸಾಲ ಹಾಕಿ ಮತ್ತೆ ಬೇಯಿಸ್ತಾರೆ.
ಮಸಾಲ ಹಾಕಿ ಬೇಯಿಸ್ತಾರೆ.
ಅದಾದ್ಮೇಲೆ ಇದು ಮುಗೀತು.
ಮುಗೀತು.
ನೆಕ್ಸ್ಟ್ ಏನು?
ನೆಕ್ಸ್ಟ್ ಮುದ್ದೆ.
ಮುದ್ದೆ.
ಆಮೇಲೆ ಅನ್ನ ರೆಡಿ ಆಗಿದೆ.
ಅನ್ನ ರೆಡಿ ಇದೆ, ಅನ್ನ ರೆಡಿ ಇದೆ. ಮುದ್ದೆ, ಮಟನ್ ಸಾರು, ಅನ್ನ, ಹಂದಿ ಫ್ರೈ, ಸಾರು,
ಫ್ರೈ ಫ್ರೈ.
ಚಿಕನ್ ಏನ್ ಮಾಡ್ತೀರಾ?
ಚಿಕನ್ ಸ್ವಲ್ಪ ಸಾಂಬಾರ್.
ಓಕೆ.
ಅದೇ ಕಾಲುಂದು ಗೊರ್ಸು.
ನೀವು ಎಲ್ಲಿಂದ ಬಂದ್ರಿ? ನಿಮಗೆ ಆಕ್ಚುಲಿ ಯಾವ ಊರಿಂದ ಬಂದ್ರಿ?
ನಾವು ಕಾಮಲಾಪುರದಿಂದ ಬಂದು, ಆರೋಳಿ ಹತ್ರ.
ಆರೋಳಿ ಹತ್ರ ಕಾಮಲಾಪುರ. ಹೆಂಗ್ ಬಂದ್ರಿ?
ಇದು ಟೆಂಪೋ ಮಾಡ್ಕೊಂಡು ಬಂದು.
ಇದ್ರಲ್ಲ?
ಹಾಂ, ಇದರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಜನ ಬಂದಿದ್ದೀವಿ ಹಾಂ ಅಷ್ಟೇ.
ಅಷ್ಟೇ.
ಬೇರೆಯವರೆಲ್ಲ ಕಾರಲ್ಲಿ ಗಾಡೀಲಿ ಬಂದಿರೋರು ಬಂದವ್ರೆ.
ಓಕೆ, ಇವತ್ತು ಎಷ್ಟು ಜನಕ್ಕೆ ಊಟ ಟೋಟಲ್?
ಏ ಒಂದು ನೂರೈವತ್ತು ಇನ್ನೂರು ಜನ ಆಗ್ಬೋದು.
ಇನ್ನೂರು ಜನಕ್ಕೆ.
ಹ್ಞೂ.
ಎಲ್ಲಿ dining table setup?
Dining table setup ಏನಿಲ್ಲ, ಇಲ್ಲೇ ನೆಲದಲ್ಲೇ ತಾಟ್ ಬಂದ ಮೇಲೆ ಕುತ್ಕೊಳ್ಳೋದು, ಇಲ್ಲೇ ಬಡಿಸೋದು.
ಇಲ್ಲೇ. ಎಷ್ಟು ಗಂಟೆಗೆ ಊಟ?
ಮಾಮೂಲಿ ಊಟ ಟೈಮ್ಗೆ ಒಂದೂವರೆ.
ಒಂದೂವರೆಗೆ.
ಹಾಂ,
ಈಗಿನ ದೇವ್ರು ತೊಗೊಂಡು ತೋರಿಸ್ಬರ್ಬೇಕಾ?
ಏನಿಲ್ಲ, ಎಲ್ಲ ಮುಗಿಸಿದೀವಿ.
ಹಾಂ, ಇದನ್ನೇನು ತೊಗೊಂಡೋಗಿ ಎಡೆಯಕ್ಕಂಗಿಲ್ಲ.
ಹಾಂ, ಏನಿಲ್ಲ, ಎತ್ಕೋಗಂಗಿಲ್ಲ ದೇವಸ್ಥಾನದ ಹತ್ರ.
ಮತ್ತು ದೇವ್ರಿಗೆ ಹೆಂಗೆ ಗೊತ್ತಾಗುತ್ತೆ ನೀವು ಮಾಡಿದಿರ ಇಲ್ಲಿ ಅಂತ?
ನಾವಿಲ್ಲಿ ಕಡ್ದಿದ್ದೀವಲ್ಲ, ಹಾಂ ಗೊತ್ತಾಗತ್ತೆ.
ಓ, ಗೊತ್ತಾಗುತ್ತೆ, ಸ್ಮೆಲ್ಲೇ ಬರ್ತಾ ಇದೆಯಲ್ಲ, ಸ್ಮೆಲ್ಲೇ ಆ ಊರಿಗೆ ಬರ್ತಾ ಇದೆ.
ಸ್ಮೆಲ್ ಕುಡ್ದು ಕುಡ್ದು. ಹಾಂ
ಹಾಗಾಗಿ ಮಾಯಮ್ಮ ದೈತಮ್ಮಗೆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ. ಹನ್ನೊಂದುವರೆ, ಇನ್ನೇ ಎರಡು ಅವರ್ ಇದೆ.
ಹಾಂ.
ಟಿಫನ್ ಏನು ಮಾಡಿದ್ರಿ?
ಟಿಫನ್ ಅಲ್ಲಿ ವದರಾಯ ದೇವಸ್ಥಾನ ಅಂತ ಟೊಮೆಟೊ ಬಾತ್ ಕೊಟ್ರು, ಅಲ್ಲೇ ನಾಷ್ಟ ಮಾಡ್ಕೊ ಬಂದ್ವಿ.
ಓ, ಬೇರೆ ಫ್ರೀ, ಅದು ಫ್ರೀ ಎಲ್ಲ, ನೀವೇನು ಖರ್ಚು ಮಾಡಕ್ ಹೋಗಿಲ್ಲ ಅದಕ್ಕೂ.
ಫ್ರೀ.
ಇಲ್ಲಾಂದ್ರೆ ನೀವೇ ಟೊಮೆಟೊ ಬಾತ್ ಮಾಡ್ಬೇಕಾಗಿತ್ತು.
ಏನಾದ್ರೂ ಮಾಡ್ಬೇಕಿತ್ತು ನಾವು.
ಇದ ಪಪ್ತಿ ಹಂಗೆ ಬೆಳಗ್ಗೆ ಹೊತ್ತು ನಾಷ್ಟ ಕೊಡ್ತಾರೆ.
ಓ ಓ ಸೂಪರ್. ನೋಡಿ, ಒಂದು ದೊಡ್ಡ ಗಾಡಿ ಮಾಡ್ಕೊಂಡ್ ಬಂದವರು ಇವರು ದಿನ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದಷ್ಟು ಜನ ಲೇಡೀಸ್ ಪಾಪ ಸುಸ್ತಾಗಿ ಮಲ್ಕೊಂಬಿಟ್ಟವ್ರು ನೋಡಿ.
ಅವರೆಲ್ಲ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟವ್ರೆ.
ಓಡಾಡಿ ಓಡಾಡಿ ಪಾಪ ಮಾಯಮ್ಮ ದೈತಮ್ಮ ಸೇವೆ ಮಾಡಿ ಸುಸ್ತಾಗಿ ಮಲಗ್ಬಿಟ್ಟವ್ರೆ.
ನಾನು ನೆನ್ನೆ ಹನ್ನೆರಡು ಗಂಟೆಲಿ ಬಂದೆ.
ನಿನ್ನೆ ಹನ್ನೆರಡು ಗಂಟೆಲೆ.
ನಮ್ಮ ತಂಗಿ ಮನೆಗೆ ಬಂದೆ.
ಯಾರು ನಿಮ್ಮ ತಂಗಿ?
ನಮ್ಮ ತಂಗಿ ಇವರೇನೆ.
ನಿಮ್ಮ ಅಕ್ಕ ಇದ್ದಂಗೆ ಅವ್ರೆ. ನೀನು ತಂಗಿ ಥರ ಮೇಂಟೈನ್ ಮಾಡ್ತಾ ಇದೀಯಾ?
ಹಂಗೆ
ಹಾಂ, ಏ ಯಾಕೆ ಬಂದೆ ಬೇ ಒಂದಿನ ಮುಂಚೆ ಯಾಕೆ ಬಂದಿದ್ಯಾ?
ಅವ್ರ ಹಳ್ಳಿಲಿ ಅವರೇ, ನಾವು ಬೆಂಗಳೂರಲ್ಲಿ ಇದ್ದೀವಿ.
ಹಾಂ ಹಾಂ
ಪಾಪ ಅವರು ಗೇದಿ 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 ಹಿಂಗೆ ಅವ್ರೆ, ನಾವು ಹಿಂಗಿದ್ದೀವಿ. ಹ್ಞೂ, ಇಬ್ಬರದು ಒಂದೇನೆ, ಹಿಂಗಿದ್ದೀವಿ ಲೈಫು.
ಹಾಂ ಹಾಂ ಆ ಥರ. ಹಾಂ ಹಾಂ, ಇಬ್ಬರದು ಒಂದೇ ಥರ ಲೈಫು, ಸುಖವಾಗಿದ್ದೀರಾ?
ಏನೋ ದೇವ್ರು ಕೊಟ್ಟಂಗೆ ತಟ್ಟು ಮಟ್ಕಿದ್ದೀವಿ.
ಓ ಓಕೆ. ಏನೇನು ಮಾಡಿದ್ದೀರಾ ಅದು ನಿನ್ನೆಯಿಂದ ಬಂದು ಇಲ್ಲಿ?
ನೆನ್ನೆಯಿಂದ ಬಂದು ಎಲ್ಲ ಇಲ್ಲಿ ಏನೇನು ಬೇಕೋ ಎಲ್ಲ ಅದ ಮಾಡಿದ್ರು, ದೇವ್ರು ಮಾಡಿದ್ರು, ತಂಬಿಟ್ಟು ಮಾಡಿದ್ರು, ಕಜ್ಜಾಯ ಮಾಡ್ಕೊಂಬಂದಿದ್ರು, ಬಾಳೆಹಣ್ಣು ತಂದಿದ್ರು, ಹಸನ್ ತೊಳೆ ತಂದಿದ್ರು, ಬಾಳೆಹಣ್ಣು ತಂದಿದ್ರು, ಕಾಳು ಬೇಯಿಸಿದ್ರು, ಎಲ್ಲ ಅಲ್ಲಿ ಎಡೆ ಹಾಕಿದ್ರು, ಎಲ್ಲ ಅವ್ರ್ಗ್ ಊಟಕ್ಕೆಲ್ಲ ಕೊಟ್ಟರು, ತಿಂದು ನುಗ್ಗೆಕಾಯಿ ಬೇಳೆ ಸಾರು ಮಾಡಿದ್ರು, ಊಟ ಮಾಡ್ದು.
ಹ್ಞೂ ಹ್ಞೂ
ಆಮೇಲೆ ಮಾಯಮ್ಮನ ನೋಡಕ್ಕೆ ಹೋದು.
ಮಾಯಮ್ಮನ್ನ ಊಟ ಚೆನ್ನಾಗಿ ತಿನ್ಕೊಂಡು ಹೋದ್ರಿ.
ಹ್ಞೂ, ತಿನ್ಕೊಂಡು ಹೋದು.
Very good. Okay, ಎಲ್ಲಿ ಸ್ನಾನ ಮಾಡಿದ್ರಿ?
ಸ್ನಾನ ಮಾಡ್ದೋ ಬೆಳಿಗ್ಗೆ.
ಎಲ್ಲಿ ಎಲ್ಲಿದೆ ಬಾತ್ರೂಮ್ ಫೆಸಿಲಿಟಿ?
ಆ ಬಾವಿ ಬಾವಿ ಅಲ್ಲಿ ಬಾವಿ ಅದೇ.
ಬಾವಿಲಿ?
ಹ್ಞೂ,
ನೀರು ಈಚೆ ಎತ್ಕೊಬರೋದು, ಸ್ನಾನ ಮಾಡಿ
ಹಾಂ, ಉಯ್ಕೊಳ್ಳೋದು, ಬಿಸಿನೀರು ಮಾಡಂಗಿಲ್ಲ,
ಮೀಕೊಳ್ಳೋದು.
ತಣ್ಣೀರೇ,
ಚಳಿ ಆಗಲ್ಲ.
ಏನೂ ಆಗಲ್ಲ.
ಮಾಯಮ್ಮ ಜೈ ಜೈ Mayamma-Daitamma ಅನ್ಕೊಂಡು ಹೋಯ್ತಾ ಉಯ್ಕೋತಾ ಇರೋದು.
ದೈತಮ್ಮ ಜೈ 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 ಜೈ.
ಈಗ ಒಳ್ಳೆ ಹಂದಿ ಫ್ರೈ ರೆಡಿ ಆಗುತ್ತೆ. ಈಗ ಅದಕ್ಕೆ ಒಳ್ಳೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾರೆ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ತಾರೆ, ಕಸ್ತೂರಿ ಮೇಥಿ ಎಣ್ಣೆ ಹಾಕಿ ಮೊದಲೇ ಫ್ರೈ ಮಾಡಿದ್ರೆ ಅಣ್ಣ. ಈಗ
ನಿಧಾನ ನಿಧಾನ.
ಈಗ ಇದು ಐವತ್ತು ಕೆ ಜಿ ಇದೆಯಾ ಅಣ್ಣ ಇದು?
ಇಲ್ಲ, ಇನ್ನ ಕಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಇದೆ.
ಓ, ಇನ್ನೂ ಮಾಡ್ತಾರೆ.
ಹ್ಞೂ, ಮಾಡ್ತಾವ್ರೆ. ಇಲ್ಲಿ ಮಸಾಲೆ ಹಾಕಿದ್ವಲ್ಲ, ಅಂಡಿ ಹಿಡಿದು ಬಿಡ್ತದೆ ಅಂದ್ಬಿಟ್ಟು.
ಹಾಂ ಹಾಂ,
ಹಾಂ, ಬರ್ತದೆ ಬರ್ತದೆ.
ಬರ್ತದೆ. ಓಕೆ. ಆಮೇಲೆ ಪೀಸು ದಪ್ಪ ದಪ್ಪ ಕಟ್ ಮಾಡವ್ರೆ.
ಹಾಂ, ಮಾಡವ್ರೆ.
ಓಕೆ, ಅಂದರೆ ಇದು ಫ್ರೈ ಥರ ಎಲೆಗೆ ಹಾಕಿದಾಗ ಒಂದು ಕಡೆ ಕರೆಕ್ಟಾಗಿ ಸಿಗುತ್ತೆ.
ಹಾಂ ಹಾಂ, ಬಿರಿಯಾನಿ ಸಿಗುತ್ತೆ ಸಿಗುತ್ತೆ.
ನೋಡಿ, ಇಲ್ಲಿ ನಮಗಿಂತಲೂ ಜಾಸ್ತಿ ಮುದ್ದೆ ತಿರುಗ್ತಾ ಇದ್ದಾರೆ ಮಾಸಲ್ಲಿ.
ತಣ್ಣೀರ್ ಹಾಕ್ಬೇಡ ಅಳಿಮೆಯ.
ಮಾಡಕ್ಕೆ ಪಾಟಿ ಬಾಳೆ ಬೀಳ್ಬೇಕಾ?
ಹಾ.
ಈಸಿಯಾಗಿ ಮಾಡಕ್ಕಾಗಲ್ವಾ?
ಹಾ.
ಬೆಂಗಳೂರಲ್ಲಿ ಈಸಿಯಾಗಿ ಮಾಡ್ತಾರಾ?
ಹಾ.
ಜಗಾನಂದ ಅಂತೇಳಿ.
ಯಾವ ಊರ್ನವರು?
Gollaru Doddi, sugar factory, N S L sugar factory ಪಕ್ಕ.
ಎಲ್ಲಿ ಬರ್ತದೆ? ಮಂಡ್ಯ?
ಹೌದು, ಮದ್ದೂರ್ ಪಕ್ಕ ಕೊಪ್ಪ. ನಮ್ಮ ಮನೆ ದೇವ್ರು ಇರೋದ್ರಿಂದ ಅಮ್ಮನ್ಗೆ ಹರಕೆ ಕೊಟ್ಟು ಹಂದಿ ಬಾಡು ಅಥವಾ ಇದು ಮರಿ ಕೂದು ಅಡೆ ಅಟ್ಟಡಿಗೆ ಅಂತ ಮಾಡ್ತೀವಿ ನಾವಿಲ್ಲಿ. ಅಟ್ಟಡಿಗೆ ಮಾಡಿ ಬಂದಂಥ ಜನಕ್ಕೆ ಊಟ ಹಾಕೋದು ಪ್ರತಿ ವರ್ಷನೂ. ದುಷ್ಟವಾದ ದೇವರು ಕೇಳಿದ್ದು ನಾವೇನು ಅರ್ಸ್ಕೊಂತೀವಿ ಅದೆಲ್ಲ ಕಂಪ್ಲೀಟ್ ಆಗಿ ನಮಗೆ ನೆರವೇರಿಸ್ತಾಳೆ. ಅರವತ್ತು ಸರವತ್ತಲ್ಲಿ ಹೋದ್ರೂ ನಮ್ಗೆ ಯಾವ ತೊಂದರೆ ತೊಡಕುಗಳು ಬರೋದಿಲ್ಲ. ಹಂಗಾಗಿ ನಾವು ಈ ದೇವ್ರನ್ನ, ಮನೆ ದೇವ್ರನ್ನ ಅಚ್ಚುಕಟ್ಟಾಗಿ ಮಾಡ್ತೀವಿ.
ಮನೆ ದೇವ್ರು ನಿಮ್ದು?
ಮನೆ ದೇವರು. ನಾವು ಇಲ್ಲಿಂದ ನಮ್ಮ ತಾತ ಮುತ್ತಾತರ ಕಾಲದಿಂದ ಹೊರಗಡೆ ಹೋಗಿರೋದು. ಇಲ್ಲಿ ಪಕ್ಕದಲ್ಲಿ ಬಿಂಡನಹಳ್ಳಿ ಅಂತ ಐತಲ್ಲ, ಅಲ್ಲಿಯವರು ಮೂಲ ನಾವು ಇಲ್ಲಿ. ಆವಾಗ ಬರಗಾಲದಲ್ಲಿ ಪಾಸಿಂಗ್ ಆಗಿರೋದು ಎಲ್ರೂ. ಆಗ ಅಸಷ್ಟು ಜನ ಅಸಷ್ಟು ಜನ.
ಏನು ಗೊತ್ತು ನಿಮ್ಮ ಕುಟುಂಬದ?
ವ್ಯವಸಾಯ.
ಎಷ್ಟು ಜಮೀನು?
ನಮ್ಮೊಂದು ಒಂದು ಹತ್ತು ಎಕರೆ ಇದೆ.
ಭತ್ತ,
ಭತ್ತ, ಕಬ್ಬು, ರಾಗಿ ಮಾಡೋದು.
ನೀರಾವರಿ?
ನೀರಾವರಿ, ಕೆ ಆರ್ ಎಸ್ ನೀರು.
ಯಜಮಾನ್ರೆ, ಎಷ್ಟು ಕೆಜಿಗೆ ಬೇಯಿಸ್ತಾ ಇದ್ದೀರಾ?
ಮೂವತ್ತು ಕೆ ಜಿ ಸರ್.
ಮೂವತ್ತು ಕೆಜಿ ಕುರಿನ ಇದು?
ಮೂವತ್ತು ಕೆ ಜಿ ವಾತ.
ವಾತ ಮೇಕೆ
ಮೇಕೆ ಅಂದ್ರೆ ಅದನ್ನ ದೇವ್ರ ಹೆಸರು ಹೇಳ್ಬಿಟ್ರೆ ಆಟೋಮೆಟಿಕ್ ಒಂದು ವರ್ಷದಲ್ಲಿ ಒಂದು ಐವತ್ತು ಕೆ ಜಿ ಆಗುತ್ತೆ. ಮೂವತ್ತರಿಂದ ಐವತ್ತು ಕೆ ಜಿ ಆಯ್ತದೆ.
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 ನೋಡಿ ಎಷ್ಟು ಚೆನ್ನಾಗಾಗಿದೆ ಅದು.
ಹೌದು,
ಒಳ್ಳೆ ಮಸಾಲೆ ಕೊಟ್ಟಿದ್ದೀರಾ.
ಇನ್ನೂ ಆಗಿಲ್ಲ, ಇನ್ನೂ ಪ್ರಿಪೇರ್ ಆಗಬೇಕು, ಇನ್ನೂ ಮಸಾಲೆ ಎಲ್ಲ ಹಾಕ್ಬೇಕು.
ಹ್ಞೂ, ಆ ಥರ.
ತಾವು ಇರಿ, ಊಟ ಮಾಡ್ಕೊಂಡು ಹೋಗ್ರಿ.
ಏ thank you
<laughs> ನಿಮ್ Kalamadhyama ದಲ್ಲಿ ನಾವು ಆಗಿಂದಾಗೆ ಕೇಳ್ತಾನೆ ಇರ್ತೀವಿ, ನಿಮ್ಮನ್ನ ಪ್ರತಿದಿನ ನೋಡ್ತಾನೆ ಇರ್ತೀವಿ.
thank you ಅಣ್ಣ.
ಹಾ,
ನೋಡಿ, ಈ ಮನೇಲಿ ಹೆಂಗಸುಗಳು ಅಡುಗೆ ಮಾಡ್ತಾರೆ, ಈ ಥರ ಫಂಕ್ಷನ್ಗಳಲ್ಲಿ ಗಂಡಸರು ಮಾಡ್ತಾರೆ, ಏನು ವಿಶೇಷ?
ಹೌದು. ಗಂಡಸರು ಮಾಡಿದ್ರೆ ಟೇಸ್ಟ್ ಬರೋದು. ಹೆಂಗಸರು ಮನೇಲಿ ನಮ್ಗೆ ಹೊರಗಡೆ ಕೆಲಸ ಇರೋದ್ರಿಂದ ಮನೇಲಿ ಹೆಂಗಸರು ಅಡುಗೆ ಮಾಡ್ತಾರೆ ಅಷ್ಟೇ.
ಹಾಂ
ಮನೇಲಿ ಫ್ರೀ ಆಗಿರ್ತಾರಲ್ಲ, ಹೊಲದಲ್ಲಿ ಹೋಗಿ ಅಲ್ವಲ್ಲ ಹೆಣ್ ಹೆಣ್ಮಕ್ಳು, ಹಂಗಾಗಿ ನಮ್ಗೆ ಹೆಣ್ಮಕ್ಳು ಅಡುಗೆ ಮಾಡ್ಕೊಡ್ತಾರೆ ಅಲ್ಲಿ. ನಾವೇ ಮಾಡ್ಕೊಂಡ್ ತಿನ್ನೋದಾದ್ರೆ ವ್ಯವಸಾಯ ನಿಂತೋಯ್ತದಲ್ಲ, ಹಂಗಾಗಿ ಹೆಣ್ಮಕ್ಳು ಅಡುಗೆ ಮಾಡ್ತಾರೆ ಮನೇಲಿ.
ಹಾಂ ಹಾಂ ಇಲ್ಲಿ ಕಾರ್ಯಕ್ರಮಗಳಲ್ಲಿ ನೀವು ಮಾಡ್ತೀರಾ?
ಗಂಡಸ್ರೇ ಮಾಡೋದು, ಎಲ್ಲಾ ಕಡೆನೂ ಹಂಗೇನೆ ಮಾಡೋದು.
ಹ್ಞೂ, ಹೆಣ್ಮಕ್ಳಿಗೆ.
ಹೌದು. ಕ್ವಾಂಟಿಟಿ ಮಾಡೋದ್ರೂ ಹೆಣ್ಮಕ್ಳು ಈ ಟೇಸ್ಟ್ ಕೊಟ್ಟು ಮಾಡೋಕ್ಕಾಗಲ್ಲ.
ಓ ಓಕೆ.
ಹೌದು, ಒಂದು ಮನೆಗೆ ಎಷ್ಟು ಅಷ್ಟೇ ಸೀಮಿತವಾಗಿ, ಒಂದು ಎಂಟು ಹತ್ತು ಜನಕ್ಕೆ ಮಾಡೋದಷ್ಟೇ.
ಹ್ಞೂ, ಈ ಥರ.
ಇಲ್ಲಾರೆ ನಾನೂರು ಮುನ್ನೂರು ಐನೂರು ಜನಕ್ಕೆ ಮಾಡ್ತೀವಲ್ಲ ಆ ಥರ.
ವಾವ್,
ಈಗ ನೆಕ್ಸ್ಟ್ ಪೋರ್ಕ್ ಹಾಕ್ಬೇಕು. ಬತ್ತಾದ ರೆಡಿ ಆಯ್ತದೆ, ಬತ್ತಾದೆ.
ಎಷ್ಟು ಕೆ ಜಿ ಪೋರ್ಕು?
ಅದು ಒನ್ ಟೆನ್, ನೂರತ್ತು ಕೆ ಜಿ.
ನೂರತ್ತು ಕೆ ಜಿ.
ನೂರತ್ತು ಕೆ ಜಿ ಕಡಿಮೆ, ಇನ್ನೂರೈವತ್ತು ಮುನ್ನೂರು ಕೆ ಜಿ ಮಾಡ್ತೀವಿ.
ಓಕೆ,
ಹ್ಞೂ, ನಾವೇ ಮಾಡ್ತೀವಿ ಕೂರ್ಗ್ ಟೈಪಲ್ಲಿ. ಎಲ್ಲಿ?
ಕೂರ್ಗ್ ಫ್ರೈ ಥರ.
ಹೌದು, ಜಸ್ಟ್ ಇನ್ನೊಂದು ಒನ್ ಅವರಲ್ಲಿ ರೆಡಿ ಆಯ್ತದೆ.
ಓಕೆ,
ನೀವು ಎಲ್ಲಿದ್ರು ಫೋನ್ ನಂಬರ್ ಕೊಟ್ಟೋಗಿ ಕಾಲ್ ಮಾಡ್ತೀವಿ.
ನಮ್ಮೂರು ನಮ್ಮ ಫ್ಯಾಮ್ಲಿಯಲ್ಲಿದೆ ಅದು ಬಿಟ್ಟು ಮನೆ ದೇವ್ರಿಗೆ ಬಂದಿರೋದು.
ನೀವು ಮನೆ ದೇವ್ರವ್ರು ಅಂತ ಅಂದ್ಮೇಲೆ.
ಹೌದು ಹೌದು ಹೌದು.
ಹೌದಾ? ಕಲಾ ಮಾಧ್ಯಮದವ್ರ ಮಗಳೇ ಇವರು.
ತಾವು ಒಳ್ಳೆ ಎಡಿಟಿಂಗ್ ಮಾಡ್ತೀರಾ, ಜನಗಳನ್ನ ಡಿಸ್ಕಸ್ ಮಾಡೋದ್ರಲ್ಲಿ ತುಂಬಾನೇ ಬ್ರಿಲಿಯಂಟ್ ಆಗಿ ಮಾಡ್ತೀರಾ.
ಅಣ್ಣ ಏನಿದು?
ಗೋಟಿ ಗೊಜ್ಜು.
ಬೋಟಿ ಗೊಜ್ಜು.
ಹ್ಞೂ,
ಏಯ್ ಸೂಪರ್. ಬೇರೆ ಹಾಕಿದ್ರಿ ಅದಕ್ಕೆ?
ಕಡಲೆಕಾಳು, ಬಟಾಣಿ, ಗೋಟಿ, ಸುವರ್ಣಗೆಡ್ಡೆ, ತಲೆಕಾಲು ಎಲ್ಲ ಹಾಕೈತೆ.
ಹಾ ಹಾ ತಲೆ ಕಾಲೆಲ್ಲ ಹಾಕಿದ್ದೀರಾ? ಮಾಂಸ ಏನೇನು ಹಾಕಿದ್ದೀರಾ?
ಮಾಂಸ ಏನು ಇಲ್ಲ, ಗೋಟಿ ಗೋಟಿ ಅಷ್ಟೇ. ಮಾಂಸ ಸಪ್ರೇಟ್ ಸಾಂಬಾರು ಮಾಡ್ತಾ ಇದ್ದೀವಿ.
ಓಕೆ, ಒಳ್ಳೆ ಕಾಳು ಗೊಜ್ಜು ಇವತ್ತು, ಒಳ್ಳೆ ಬೋಟಿ ಗೊಜ್ಜು ರೆಡಿ ಮಾಡ್ತಾರಣ್ಣ ನೋಡಿ ಎಷ್ಟು ಚೆನ್ನಾಗಿ. ಇನ್ನು ಎಷ್ಟೊತ್ತು ಒನ್ ಅವರ್ ಆಗುತ್ತಾ?
ಇಲ್ಲ, ಇನ್ನೊಂದು ಹಾಫ್ ಅನ್ ಅವರ್.
ಅರ್ಧ ಗಂಟೆಲಿ ರೆಡಿ ಬೋಟಿ ಗೊಜ್ಜಿಲ್ಲಿ. ಸ್ನೇಹಿತರೆ ನೋಡಿ, ಇವರು ನಮ್ಮ ಗೌಡ್ರು ಎಲ್ಲರೂ ಉಂಗುರದ ಮೇಲೆ ಅವ್ರ ಮನೆ ದೇವ್ರದ್ದು ಅಥವಾ ಹೆಸರು ಗಿಸರು ಏನೋ ಹಾಕೋತಾರೆ, ಅಥವಾ ಪ್ಲೈನ್ ಇಟ್ಕೋತಾರೆ, ಕಲ್ಲು ಹಾಕೋತಾರೆ. ಅಣ್ಣ ನೋಡಿ ನಮ್ಮ ದೇಶದ ಲಾಂಛನ ಹಾಕೊಂಡಿದ್ದೀರಿ, ಎಲ್ಲ ದೇವರು ಏನು ಹಾಕೋತಾರೆ, ವೆಂಕಟರಮಣ ಸ್ವಾಮಿ ಎಲ್ಲ.
ಹೌದು, ಇದು ನಮ್ಮ ದೇಶದ ಗೌರವ ತೋರಿಸ್ಕೊಳ್ಳೋಕ್ಕೋಸ್ಕರ ಹಾಕೊಂಡಿದೀವಿ ಅಷ್ಟೇ.
ಓಕೆ, ನಮ್ಮ ದೇಶದ ದೇವರು, ರಾಷ್ಟ್ರ ಲಾಂಛನ, ಸೂಪರ್ ಇಂಡಿಯನ್ ನೀವು.
ಹೌದು, ಲಾಂಛನ.
ಸ್ನೇಹಿತರೆ ಇದು ಚಿಕನ್ ಫ್ರೈ. ನಮ್ಮ ಯಜಮಾನ್ರು ಕೊಪ್ಪಳಲ್ಲಿ ಚಿಕನ್ ಫ್ರೈ ಮಾಡ್ಸವ್ರೆ. ಯಜಮಾನ್ರು ಏನು ಆಕ್ಚುಲಿ ಒಟ್ಟಾರೆ ಈ ಕಲ್ಚರ್ ಏನಿದೆ?
ಕಲ್ಚರ್ ಅಂದ್ರೆ ಈ ದೇವ್ರದ ಹೆಸರು ಹೇಳಿ ಜನಗಳಿಗೆ ಒಂದಷ್ಟು ಊಟ ಹಾಕೋದೇ ಒಳ್ಳೇದಾಗ್ಲಿ ಅಂತ,
ಹಾಂ ಹಾಂ
ಒಳ್ಳೇದಾಯ್ತದೆ. ಕೆಲವರು ಈ ಹಂದಿ ಕೂದ್ ಮಾಡ್ಕೊಳ್ಳುವಾಗ ಏನ್ ಮಾಡ್ತಾರೆ, ಜನ ಆಡ್ಕೊಂತಾರೆ, ಇದೇನಪ್ಪ ಇವ್ರು ಹಂದಿ ಕೂದು ಮಾಡ್ತಾರಲ್ಲ, ಇವ್ರೆಂತ
ಜನ ಇವರು.
ಜನ ಇವ್ರು ಅಂತ ಆಡ್ಕೊಂತಾರೆ. ಅದನ್ನ ಆಡ್ಕೊಳ್ದಂಗೆ ನಾವೇನ್ ಮಾಡಿದ್ವಿ, ಅವ್ರನ್ನ ನಮ್ ದೇವ್ರ ದುಷ್ಟವಾಗಿದೆ ಇಲ್ವೇ ಅಂತ ನೋಡಕ್ಕೆ ಟೆಸ್ಟ್ ಮಾಡ್ಬೇಕೆ ನೀನು ಅಂತ ಕೇಳಿದಾಗ ಹಂದಿ ಕೂದು ಸೀದ್ಬಿಟ್ಟಿತ್ತು.
ಹಾಂ
ಸೀದಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿರೋದನ್ನ ಅದಕ್ಕೆ ಹೂವು ನೀರು ತೀರ್ಥ ಹಾಕಿದ್ಮೇಲೆ ಬಾಯಿ ಬಿಡ್ತದು,
ಹ್ಞೂ
ಈ ತರ ಬಿಡ್ತದಲ್ಲ, ಬಾಯಿ ಬಿಡ್ತದಲ್ಲ, ಬಾಯಿ ಬಿಡ್ತು. ಬಾಯಿ ಬಿಟ್ಟ ಮೇಲೆ ಅವರು ನಮ್ಮ ದೇವ್ರಿಗೆ ಒಕ್ಕಲಾಗಿ ನಾವು ಮೊದಲನೇ ಅರ್ಕೆ ಇದು ಇವ್ರಿಗೆ ಈ ದೇವ್ರನ್ನ ನಾವು ಪೂಜೆ ಮಾಡ್ತೀವಿ, ಈ ದೇವ್ರನ್ನ ನಾವು ಆರಾಧಿಸ್ತೀವಿ ಅಂತೇಳಿ ಈ ದೇವ್ರನ್ನ ಕಂಟಿನ್ಯೂ ಮಾಡಿದ್ರು.
ಹ್ಞೂ ಹ್ಞೂ ಆದರೆ ಪೋರ್ಕ್ ತಿನ್ನೋರ್ನ ಒಂದ್ ಸ್ವಲ್ಪ ಏನೋ ಬೇರೆ ಥರ ನೋಡ್ತಾರಲ್ಲ ಈಗಲೂ.
ಹ್ಮ್ ಹಾ ಹೌದು ಹೌದು, ಈಗಲೂ ನೋಡ್ ಈಗಲೂ ನೋಡ್ತಾರೆ.
ಯಾಕೆ ಈ ಒಂಥರ ಈ ಜನ ಹಿಂಗೆ ಒಂಥರ ತಾರತಮ್ಯ?
ಅದು ತಾರತಮ್ಯ, ಏನು ಮಾಡೋಕ್ಕಾಗಲ್ಲ.
ಫುಡ್ ಅವ್ರಿಷ್ಟ ತಾನೆ?
ಹೌದು, ಅವ್ರಿಷ್ಟನೇ ಫುಡ್ಡು, ಅವ್ರಿಷ್ಟನೇ. ದೇವ್ರಿಗೆ ಏನ್ ಸಲ್ ಇದು ಈ ಮಾಯಮ್ಮ ಅನ್ನೋರು ಚಕ್ಭೋಜನ ಬ್ರಾಹ್ಮಣ ದೇವರು, ಅದ್ರ ಪಕ್ಕಕ್ಕೆ ಬಂದಿರೋರು ದೈತಮ್ಮ ಅಂತ.
ಇಲ್ಲ.
ಯಾರನ್ನು ಯಾರು ಈ ಸಮಾಜದಲ್ಲಿ ಪ್ರಪಂಚದಲ್ಲಿ ಯಾರನ್ನು ಮೇಲು ಕೀಳು ಅಂತ ಏನೂ ಇಲ್ಲ, ಮಾನವ ಜನ್ಮ ಒಂದೇನೆ. ಅದಕ್ಕೆ ಹೊಂದ್ಕೊಂಡು ಹೋಗ್ಬೇಕಾದ್ರು ನಮ್ ಧರ್ಮ ಅಷ್ಟೇ.
Great sir, thank you.
<laughs>
ಅನ್ನ ಬಸಿತವ್ರು ನೋಡಿ ಎಷ್ಟು ಚೆನ್ನಾಗಿ ಬಸಿತಾರೆ ನಮ್ಮ ಯಜಮಾನ್ರುಗಳು. ನಿಮ್ದು ಯಾವ ಊರು?
ರಾಮನಗರ, ರಾಮನಗರದ ಪಕ್ಕ ಮಾದಾಪುರ ಕೆಂಪೇಗೌಡನ ದೊಡ್ಡಿ ಅಂತ ನಮ್ಮ ಅಜ್ಜಿ ಮನೆ ದೇವರು.
ಎಲ್ಲಿ ರಾಮನಗರದಲ್ಲಿ? ಹ್ಞೂ ಮಾಡ್ತೀವಿ.
ಹ್ಞೂ ಅಡುಗೆ ಇದ್ರು ಪಿಗ್ಗು, ಚಿಕನ್ನು, ಮುದ್ದೆ, ಸಾಂಬಾರು, ಇದು ರೈಸು ಮಾಡ್ತಾಯಿದ್ವಿ
ಏನೇನು ಇವತ್ತು ನಿಮ್ಮದು ಅಡುಗೆ ಮಾಡ್ತಿದ್ದೀರಿ? ಇಲ್ಲಿ ಪಿಗ್ ಮಾಡೋದು ಕಂಪಲ್ಸರಿ.
ಕಂಪಲ್ಸರಿ. ಇದಕ್ಕೆ ಮೇನು ದೈತಮ್ಮನಿಗೆ ಅದೇನೆ.
ಹ್ಞೂ
ಹಾಂ, ಅದು ಅವಳು ಒಡಮೆಡ್ಕೊ ಬರ್ಬೇಕಾದ್ರೆ ಅವಳಿಗೆ ಹರಕೆ ಮರಿ ಅಂತ ನಾವು ಅದನ್ನೇ ಕೊಡೋದು, ಎನ್ನ ಹಂದಿ ಮರಿನೇ ಒಪ್ಸೋದು ಪ್ರತಿಯೊಬ್ರು.
ಹ್ಞೂ
ಎಷ್ಟೇ ಮಾಡಿ ಪೂಜೆ ಮಾಡ್ಸ್ಕೊಂಡು ಹೋಗ್ತೀನಿ ಅಂದ್ರೂ ಆಗಲ್ಲ, ಒಂದು ಇಷ್ಟ ಆದರೂ ಮಾಡ್ಬಿಟ್ಟು ಉಣ್ಬಿಟ್ಟು ಹೋಗ್ಬೇಕು ಅವಳ ಹೆಸ್ರು ಹೇಳಿ.
ಸೊ ಫ್ಯಾಮಿಲಿ ಎಲ್ಲ ಬಂದಿರ್ತೀರ?
ಹೌದು, ಫ್ಯಾಮಿಲಿ ರಿಲೇಷನ್ನು ಗ್ರ್ಯಾಂಡಾಗಿ ಮಾಡೋರು ಜೋರಾಗಿ ಎಲ್ಲ ಅಕ್ಕಪಕ್ಕ ಹೇಳಿ ಮಾಡ್ತಾರೆ. ಕೆಲವರು ಒಂದೊಂದು ವರ್ಷಕ್ಕೂ ಒಬ್ಬೊಬ್ರು ಗ್ರ್ಯಾಂಡಾಗಿ ಮಾಡ್ತಾರೆ, ಒಂದು ವರ್ಷ ಸಿಂಪಲಾಗಿ ಮಾಡ್ಕೋತಾರೆ, ಆ ಥರ.
ಏನು ಹಂಗೆ ಜೋಡಿಸಿದಿರಲ್ಲ?
ಸರ್, ಇದು ಮರಿ ಮಟನ್, ಆಡ್ ಮರಿ.
ಮರಿ ಮಟನ್ ಓ, ಇದು ಟಗರು ಅಲ್ಲ ಅಲ್ಲ ಮೇಕೆ.
ಮೇಕೆ.
ಮೇಕೆ. ಓಕೆ, ಯಾಕೆ ಹಂಗೆ ಜೋಡಿಸಿದ್ದೀರಾ ನೀಟಾಗಿ?
ನೀಟಾಗಿ ಯಾಕೆ ಅಂತಂದ್ರೆ ಪಂತಿಗೆ ಕ್ಲೀನಾಗಿ ಹೊಚ್ಚರಿಂದ ಹಾಕ ಬರಕ್ಕೆ.
ಸರ್ವ್ ಮಾಡಕ್ಕೆ, Very nice, very.
ನನ್ನ ಫ್ಯಾಮಿಲಿ ಮೇಲೆ
ನೀವೇನು ಮುಡಿ ಕೊಡಕ್ಕೆ ಹೋಗ್ಲಿಲ್ಲ?
ಈ ಸಾರಿ ಕೊಟ್ಟಿಲ್ಲ, ಬರೋ ಸಾರಿ ಕೊಟ್ಟಿದ್ದೆ, ನೆಕ್ಸ್ಟ್ ಸಾರಿ ಕೊಡ್ತೀನಿ ಅಷ್ಟೇ.
ಯಾಕೆ ಮುಡಿ ಕೊಡ್ತಾರೆ
ಸರ್? ಅದು ಒಂಥರ ಈಗ ಇದೇನೋ ಒಂದು ಇದ್ರ ಮೇಲೆ ಇರ್ತದೆ, ಅವನ ಹೆಸ್ರ ಮೇಲೆ ಏನೋ ಒಂದು ಮಾಡ್ತೀವಿ ಅಂತ ಅನ್ಕೋತೀವೋ ಅನ್ನೋದಿಲ್ವೋ. ಎಲ್ಲರೂ ಕೊಡ್ತಾರಲ್ಲ ನಾವು ಕೊಡ್ತಿದ್ದೋ ಅನ್ನೋದಲ್ಲ. ಕೆಲವು ದಿವಸ ಈ ಬೇಸಿಗೆ ಕಾಲದಲ್ಲಿ ನಮಗೆ ಅದು ಫುಲ್ ಆರಾಮಿರ್ತದೆ. ಮೇಯ್ನ್ ಪ್ರಾಬ್ಲಮ್.
ಓ, ಅದು ಮೇಯ್ನ್ ಕಾರಣ.
ಮೇಯ್ನು ಹೆಸರು ಮಾತ್ರ ಮುಂದೆ ನಮಗೆ ಏರ್ ಕಂಡೀಷನ್ನು ಇದು ಫ್ರೀ ಇರ್ತದೆ.
ನಮ್ಗೆ A C
A C without A C.
ಅಮ್ಮನ ಹೆಸರು ಹೇಳು, ಎ ಸಿ ಹಾಕೋ
ಅಷ್ಟೇ. ಅದು ಬಿಟ್ರೆ ಇನ್ನೇನಿಲ್ಲ. ಮಾತ್ರ ಆ ಅಮ್ಮನೂ ನಮಗೇನು ತೊಂದರೆ ಕೊಟ್ಟಿಲ್ಲ. ಬೇರೆಯವ್ರಿಗೇನೇನೋ ಒಂದೊಂದು ಥರ ಇರ್ತದೆ, ಸಾಧಾರಣ ಮಟ್ಟಿಗೆ ಏನೋ ನಡ್ಸ್ಕೊಂಡು ಹೋಗ್ತಾರೆ.
ಬರೀ ಒಕ್ಕಲಿಗರ ಜಾತಿಯವರು ಬಂದವರ, ಎಲ್ಲ ಜಾತಿಯವರು?
ಎಲ್ಲ ಜಾತಿಯವರು ಇದ್ದಾರೆ. ಕುರುಬರಿದ್ದಾರೆ, ಕುರುಬರಿಲ್ಲ ಇಲ್ಲಿ ಸಾರಿ, ಎಸ್ ಸಿ ಇದ್ದಾರೆ, ಗೌಡ್ರಿದ್ದಾರೆ, ಮತ್ತೆ ಈ ಲಂಬಾಡೀಸ್ ಬರ್ತಾರೆ ಕೆಲಸ ಟೈಮಲ್ಲಿ ಆಂಧ್ರದ ಕಡೆಯವರು.
ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ತಾ ಬಂತು, ಒಂದು ಒಂದೂವರೆ ಆಗ್ತಾ ಬಂತು. ಈಗೆಲ್ಲ ಊಟದ ಸಮಯ ನೋಡಿ. ಅವರವರೇ ಸೇರಿ ಎಲ್ಲ ಅಡುಗೆ ಮಾಡ್ಕೊಂಡ್ರು, ತುಂಬ ಚೆನ್ನಾಗಿ ಅದನ್ನ ಕ್ಲೀನ್ ಮಾಡ್ಕೊಂಡ್ರು, ಒಳ್ಳೆ ಮಸಾಲೆ ಹಾಕಿ ಅಡುಗೆ ಮಾಡ್ಕೊಂಡ್ರು, ಶುದ್ಧವಾಗಿ ರೆಡಿ ಮಾಡ್ಕೊಂಡ್ರು, ದೇವ್ರಿಗೆ ನಮಸ್ಕಾರ ಹಾಕಿದ್ರು. ಎಲ್ಲ ಆದಮೇಲೆ ಈಗ ನೋಡಿ ಇಡೀ ಕುಟುಂಬ ಇಲ್ಲಿ ಕೂತ್ಕೊಂಡು ಒಟ್ಟಿಗೆ ಸೇರಿ ಅದನ್ನು ಸ್ವೀಕರಿಸಿ ಪ್ರಸಾದ ಅಂತ ಹೆಸ್ ಹೇಳಿ ಸ್ವೀಕರಿಸಿ ನೋಡಿ, ಆಹಾರವನ್ನು ಪ್ರಸಾದ ಅಂತಾರೆ ನಮ್ಮವರು. ಎಂಥ ದೊಡ್ಡ ಕಲ್ಚರ್ ಅದು. ಪ್ರಸಾದ ಅಂತ ಹೇಳಿ ಎಲ್ಲರೂ ಒಟ್ಟಿಗೆ ಕೂತು ಸೇರಿ ಅದನ್ನು ಸ್ವೀಕರಿಸಿ ತಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎರಡೂ ಸರಿ ಮಾಡ್ಕೋತಾರೆ. That is the culture of India. So ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ, ಎಲ್ರಿಗೂ ಎಲೆ ಕೊಡ್ತಾರೆ ಅವರು. ಸರ್, ಮಾಡ್ಬಿಟ್ರೆ ಅಷ್ಟು ಬೇಗ ಹಂದಿ ರೆಡಿನಾ?
ಹಾಂ ರೆಡಿ ಆಯ್ತು ಸರ್. ಹೌದು, ನೀವೊಂದು ಪೀಸ್ ಟೇಸ್ಟ್ ನೋಡ್ತೀರಿ ಸರ್, ಖಂಡಿತವಾಗ್ಲೂ ಸೂಪರ್ ಆಗಿ ರೆಡಿ ಆಗಿದೆ.
ಇದೇನಾ ಇದೆ?
ಪೋರ್ಕ್ ಫ್ರೈ ಮಾಡಿ.
ಟೇಸ್ಟ್ ಮಾಡ್ಬೋದಾ? ಬಟ್ ದೈತಮ್ಮ ಏನು ಟೆನ್ಷನ್ ಮಾಡ್ಕೊಳ್ಳಲ್ಲ ತಾನೆ?
ಏನು ಮಾಡ್ಕೊಳ್ಳಲ್ಲ, ಅವ್ರು ಮಾಡ್ಕೊಂಡ್ರೆ ನಾವು ಮಾಡ್ಕೊಂಡಂಗೆ. ತಿನ್ ನೋಡಿ ಸರ್ ಹೆಂಗಿದೆ ಅಂತ, ಖಡಕ್ಕಾಗದೆ.
ಹೌದ್ರಾ? ಬಿಸಿ ಇದೆ, ಹೆಂಗ್ ಕೈ ಹಾಕೋದು?
ಬಾಯಿಗೆ ಹಾಕೊಳ್ಳಿ ಸರ್, ನುಂಗ್ಕೊಳ್ಳಿ ಸರ್.
ಅಯ್ಯಯ್ಯೋ ಗಾಡ್. ಆಹಾ, ಒಳ್ಳೆ ಏನಂತ ಕರಿಬೇಕು ಇದಕ್ಕೆ?
Pork fry.
Pork fry, ಪಕ್ಕ ನಾಟಿ ಸ್ಟೈಲ್ ಪೋರ್ಕ್ ಫ್ರೈ ರೆಡಿಯಾಗಿದೆ.
Yes ಎಸ್, ಖಂಡಿತ.
ಸುಮಾರು ಒಂದು ಇನ್ನೂರು ಮುನ್ನೂರು ದಿನಕ್ಕೆ ರೆಡಿ ಆಗ್ಬಿಟ್ಟಿದೆ. ಇಲ್ಲಿ ಒಂದು ನಲವತ್ತೈವತ್ತು ಕೆಜಿ ಪೋರ್ಕು, ಐವತ್ತು ಕೆಜಿ ಪೋರ್ಕು.
ಹೌದು, ಐವತ್ತು ಕೆ ಜಿ ಇದೆ ಸರ್ ಇದು. ಹೌದು, ಟೇಸ್ಟ್ ನೋಡಿ ಸರ್, ಆಮೇಲೆ ಹೇಳೋಣ ಸರ್. ಅದಕ್ಕೆಲ್ಲ ಲಿಂಬೆಹಣ್ಣು ಹಾಕೊಂಡು, ಈರುಳ್ಳಿ ತಗೊಂಡು, ಸೌತೆಕಾಯಿ ತಗೊಂಡು ಅದೆಲ್ಲ ಟೇಸ್ಟ್ ನೋಡ್ಕೊ, ಪೆಪ್ಪರ್ ಪೌಡರ್ ಹಾಕೊಂಡು ಪೋರ್ಕ್ ಫ್ರೈ ಅಂದ್ರೆ ಸುಮ್ ಮತ್ತೆ ಸುಮ್ ನೀವು ಆ ಥರ ಮಾಡಿದಾಗ ನಾವು ಹಂಗೆ ಕೊಟ್ರೆ ಹಂಗೆ ನೋಡ್ಬೇಕಷ್ಟೇ.
ಮತ್ತೆ ಎಲ್ಲಿ ಸುಮ್ಮನೆ ಕೊಟ್ಟಿದ್ದೀರಾ? ಈಗ ಕೊಡಿ, ಮತ್ತೆ ಕೊಡ್ಬೋದಾ ಈಗ ಅದೆಲ್ಲ?
ಅದೆಲ್ಲ ಊಟದ ತಟ್ಟೆಲಿ ಹಾಕ್ತೀವಿ ಅಷ್ಟೇ.
ಊಟ ತಟ್ಟೆಲಿ ಹಾಕ್ತಾರೆ, ಬಟ್ ನಾನು ಸ್ವಲ್ಪ ಆತರ ತಾನೆ ತಿಂದು ನೋಡ್ಬಿಡ್ತೀನಿ.
ಆಹಾ
ಎಲ್ಲಾದ್ರು ಅವ್ರಮ್ಮ ಎಲ್ಲಾದ್ರು ಸುಮ್ಮನೆ ಹಾ
ಅಣ್ಣ ಮಸ್ತಾಗಿದೆ.
ತಿಂದ್ರೆ ಬದುಕ್ಬೋದಾ?
ಬದುಕೋದಲ್ಲ ಅಣ್ಣ, full double energy.
energy,
First class ಮಾಡೋಳೆ
ಅವರೇ ನೋಡಿ ಸರ್, ನಮ್ಮ ಗುರುಗಳು ಅವರೇನೆ, ಶಂಕರ್ ಅಂತ ಅವ್ರು ತೋರಿಸಿ ಅವ್ರನ್ನ ಒಂಚೂರ.
ಇವ್ರೆ. ಅವ್ರು ಅವಾಗಿಂದ ಕೇಳ್ತಾ ಇದ್ದೀನಿ, ನನ್ನ ನಾನು ಶರ್ಟ್ ಹಾಕೊಂಡಿಲ್ಲ ಶರ್ಟ್ ಹಾಕೊಂಡಿಲ್ಲ ಅಂತ ಹೇಳ್ತಾನೆ ಅವ್ರು ಅವ್ರು ಅವಾಗಿಂದ.
ಆ ಇಲ್ಲ ಸರ್, ಅವ್ರನ್ನ ಒಂಚೂರು ತೋರಿಸಿ ಸರ್, ಖಂಡಿತ ಸರ್. ಶಂಕರ್ ಅಂತ ನಮ್ಮ ಬ್ರದರ್ನ ತೋರಿಸಿ ಸರ್ ಅವ್ರನ್ನ.
ಟೋಟಲ್ ನಿಮ್ಗೆ ಎಷ್ಟು ಜನ ಬ್ರದರ್ಸು?
ಶಂಕರ್
ಅಣ್ಣ ಇನ್ನೊಂದು ಬಾರ್ ಪೀಸ್, ಈ ಪೀಸ್ ಹಾಕೋಣ.
ತಳಪ್ಪ, ತಿನ್ನಪ್ಪ, ನೀನ್ ಚೆನ್ನಾಗಿರ್ಬೇಕು.
ಹಾ ಹಾ ಹಂದಿ ಅಂದ್ರೆ ಬಾರ್ ಪೀಸ್ ಇರ್ಬೇಕು ಯಾವಾಗ್ಲೂ.
ಹಾ,
ನೋಡಿ ಒಳ್ಳೆ ಬಾರ್ ಪೀಸ್ ಕೊಟ್ರು ಸರ್ ಸರ್ ನನಗೆ. Thank you so much.
cake cake piece ಇದ್ದಂಗಿದೆ sir, honey cake.
ಹ್ಮ್ ನನ್ನ ಮಗ ನೋಡಿ ಹೆಂಗ್ ಟೆನ್ಷನ್ ಆಗ್ತಾವನೆ. ಹಾ ನೀನ್ ಒಬ್ನೇ ತಿಂತಾ ಇದೀಯಾ, ನೀನ್ ಒಬ್ನೇ ತಿಂತಾ ಇದೀಯಾ ಅಂತ ಫುಲ್ ಟೆನ್ಷನ್ ಆಗ್ತಾವನೆ. ಬಹಳ ಧನ್ಯವಾದ, ಇಡೀ ಕುಟುಂಬಕ್ಕೆ ಒಳ್ಳೇದಾಗ್ಲಿ.
ಊಟ ಚೆನ್ನಾಗೈತೆ.
ಏನ್ ಮಾಡೋರೆ?
ಹಂದಿ ಮಾಂಸ, ಕುರಿ ಮಾಂಸ, ಕೋಳಿ ಮಾಂಸ, ಮೂರು ಐಟಮ್ ಮಾಡಬೇಕು.
ಮಾಡೋರಾ?
ಮಾಡೋರೆ. ಇದು ಇಲ್ಲಿ ದೇವ್ರಿಗೆ ಮಾಡೋ ಪಬ್ತಿ ಅದು.
ನಿಮ್ಮ ಫೇವ್ರೇಟ್ ಯಾವ್ದಣ್ಣ ಇದರಲ್ಲಿ ಮೂರಲ್ಲಿ?
ನನ್ನ ಫೇವ್ರೇಟು ಹಂದಿ ಮಾಂಸ.
ಪ್ರಸಾದ ಅಂದಮೇಲೆ ಅದು ಪ್ರಸಾದನೇ ಆಗಿರುತ್ತೆ. ಅದಲ್ದಲ್ಲಿ ಏನೇನಿದೆ? ಮುದ್ದೆ, ಇಟ್ಟಂ ಬಿಟ್ಟಂ ಕೆಟ್ಟಂ, ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ.
ಚೆನ್ನಾಗಿದೆ ಎಲ್ಲ ಅಡುಗೆ ಚೆನ್ನಾಗಿ ಮಾಡೋರಾ?
ಅದ್ಭುತವಾಗಿದೆ. ಜನ ಊಟ ಮಾಡೋ ಸಮಯ ಎಲ್ಲ ಆ ತಾಯಿಯ ಪ್ರಸಾದ, ಆ ತಾಯಿಯ ಶಕ್ತಿ ಎಷ್ಟೈತೆ ನೋಡಿ. ಎಲ್ಲೋ ಹೋಗ್ಬೇಕಾಯ್ದರು ಎಲ್ಲೋ ಬಂದು ಆ ತಾಯಿಯ ಪ್ರಸಾದನ ಸ್ವೀಕರಿಸ್ತಾ ಇದ್ದೀವಿ ಅಂದರೆ
ಸಂತೋಷ ಪಡಬೇಕು.
ಆ ತಾಯಿಯ ಕೃಪಾ ಕಟಾಕ್ಷ ಮತ್ತೆ ತಮ್ಮ ಆಸೆಯ.
Thank you ಅಣ್ಣ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.